ಗಡುವು ಮುಗಿದ್ರೂ ಇನ್ನು ಗಡದ್ ನಿದ್ದೆಯಲ್ಲಿ ಇರುವಂತಹ ಬಿಬಿಎಂಪಿ. ಡೆಡ್ಲೈನ್ ಮುಗಿದ್ರೂ ನಗರದ ಹಲವು ರಸ್ತೆಯಲ್ಲಿ ಡೆಡ್ಲಿಯೆಸ್ಟ್ ಗುಂಡಿಗಳಿಗಿಲ್ಲ ಮುಕ್ತಿ. ಈ ಹಿಂದೆ ನವೆಂಬರ್ 30ರೊಳಗಡೆ ಗುಂಡಿ ಮುಚ್ಚಲು ಡೆಡ್ಲೈನ್ ಕೊಟ್ಟಿದ್ರು ಪಾಲಿಕೆ. ಇದಾದ ನಂತರ ಡಿಸೆಂಬರ್ 31ಕ್ಕೆ ಗಡುವು ವಿಸ್ತರಣೆ. ಡಿಸೆಂಬರ್ 31ರ ಒಳಗೆ ಗುಂಡಿ ಮುಚ್ಚೋದಾಗಿ ಹೇಳಿದ್ದ ಬಿಬಿಎಂಪಿ. ರಸ್ತೆ ಗುಂಡಿ ಸಂಬಂಧ ಖುದ್ದು ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ವಾಗ್ದಾನ. ಆದ್ರೆ ಡೆಡ್ಲೈನ್ ಮುಗಿದರೂ ನಗರದ ಹಲವು ರಸ್ತೆಯಲ್ಲಿ ಹಾಗೆ ಒಂದು ಡೆಡ್ಲಿ ಗುಂಡಿಗಳು ಬಾಯಿ ತೆರೆದು ಕೂತಿವೆ. ಡೆಡ್ಲಿ ರಸ್ತೆ ಗುಂಡಿಗಳು. ಎಸ್ಪಿ ರೋಡ್, ಕಾಮಾಕ್ಷಿ ಪಾಳ್ಯದಲ್ಲಿ ರಸ್ತೆಯಲ್ಲಿ ಇವೆ ಬೃಹತ್ ಗುಂಡಿಗಳು. ಗುಂಡಿ ಮುಚ್ಚಲು ಮತ್ತೆ ವಿಫಲವಾಯಿತು ಬಿಬಿಎಂಪಿ. ಅಧಿಕಾರಿಗಳ ವಿರುದ್ಧ ಜನರ ಆಕ್ರೋಶ.